ನೂತನ ರಾಮ ಮಂದಿರ ಇರುವ ಲೋಕಸಭಾ ಕ್ಷೇತ್ರದಲ್ಲಿ ಆಸೆ ಆಮಿಷಗಳನ್ನು ಒಡ್ಡಿ ಪ್ರತಿಪಕ್ಷ ಗೆದ್ದಿದೆ ಅಂತ ಪೇಜಾವರ ಶ್ರೀ ಹೇಳಿಕೆ ನೀಡಿದ್ದಾರೆ. ಅಯೋಧ್ಯೆಯಲ್ಲಿ ಬಡತನ ಹೆಚ್ಚಿರೋದ್ರಿಂದ ಆಸೆ ಆಮಿಷಕ್ಕೆ ಮತದಾರರು ಒಳಗಾಗಿದ್ದೇ ಪ್ರತಿಪಕ್ಷ ಹೆಚ್ಚು ಸ್ಥಾನ ಗೆಲ್ಲಲು ಕಾರಣ, ಧಾರ್ಮಿಕ ನಂಬಿಕೆಗೆ ಹೊಡೆತ ಅಂತ ಭಾವಿಸೋ ಹಾಗಿಲ್ಲ ಅಂತಾನೂ ಪೇಜಾವರ ಶ್ರೀಗಳು ಹೇಳಿದ್ದಾರೆ.
ಯಾರೋ ಕೆಲವರು ಅದನ್ನು ಹಿನ್ನಡೆ ಅನ್ನಬಹುದು, ಆದರೆ ಎಲ್ಲರೂ ಅದನ್ನು ಹಾಗೆ ಒಪ್ತಾ ಇಲ್ಲ. ಆಸೆ ಆಮಿಷಗಳಿಗೆ ಒಳಗಾಗಿ, ಸಹಜವಾಗಿ ಬಡತನ ಇರುವಲ್ಲಿ ಆಸೆ ಆಮಿಷಗಳಿಗೆ ಒಳಗಾಗಿ ಪ್ರತಿಪಕ್ಷವನ್ನು ಗೆಲ್ಲಿಸಿದ್ದಾರಷ್ಟೇ ಹೊರತಾಗಿ ಇದರಿಂದಾಗಿ ಅದು ಧಾರ್ಮಿಕ ನಂಬುಗೆಗಳಿಗೆ ಹೊಡೆತ ಅಂತ ಭಾವಿಸುವ ಹಾಗೆ ಇಲ್ಲ.
ಬೀಸು ಹೇಳಿಕೆಗಳು, ಕೋಮುದ್ವೇಷದ ಹೇಳಿಕೆಗಳನ್ನ ಆಗಾಗ ಕೊಡುವ ಈ ಸ್ವಾಮೀಜಿ ಈಗ ನೇರವಾಗಿ ಮತದಾರರನ್ನೇ ಅವಮಾನ ಮಾಡಿದ್ದಾರೆ. ಬಿಜೆಪಿ ಸೋತಿರೋದು ಅವರಲ್ಲಿ ತೀವ್ರ ಅಸಹನೆ ತಂದಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈಗ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರುವ ನೂತನ ರಾಮ ಮಂದಿರದ ಗರ್ಭಗುಡಿನೇ ಸೋರ್ತಾ ಇದೆ. ರಾಮ ಮಂದಿರ ಸುತ್ತ ಇದ್ದ ಬಡವರ ಮನೆಗಳು, ಅಂಗಡಿಗಳನ್ನೆಲ್ಲ ನಾಶ ಮಾಡಿ ನಿರ್ಮಿಸಿದ ರಾಮಪಥ ರಸ್ತೆಯಲ್ಲಿ ಗುಹೆಗಳ ಹಾಗೆ ಗುಂಡಿಗಳು ಸೃಷ್ಟಿಯಾಗಿವೆ. ಅದೇ ಹೊತ್ತಿಗೆ ನೂತನ ರಾಮ ಮಂದಿರ ನಿರ್ಮಾಣಕ್ಕಾಗಿ ಮೋದಿ ಸರ್ಕಾರ ರಚಿಸಿದ್ದ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಸದಸ್ಯರು, ಬಿಜೆಪಿ ಹಾಗೂ ಸಂಘ ಪರಿವಾರದ ಕಟ್ಟಾ ಬೆಂಬಲಿಗರು ಆಗಿರುವ ಪೇಜಾವರ ಸ್ವಾಮೀಜಿಯ ಈ ಹೇಳಿಕೆ ಬಂದಿದೆ. ರಾಮ ಮಂದಿರದಲ್ಲಿ ನೀರು ಸೋರಿಕೆಯಾಗಲು ನಿರ್ಮಾಣದಲ್ಲಿ ಆಗಿರುವ ಲೋಪ ಕಾರಣನ ಅಂತ ತನಿಖೆ ಆಗಬೇಕು ಅಂತ ಅಲ್ಲಿನ ಮುಖ್ಯ ಅರ್ಚಕರೇ ಆಗ್ರಹಿಸಿದ್ರು. ಆದರೆ ಈ ಬಗ್ಗೆ ಮಾತಾಡಿರುವ ಪೇಜಾವರ ಶ್ರೀಗಳು, ಮಂದಿರ ನಿರ್ಮಾಣ ಕಾಮಗಾರಿ ಇನ್ನೂ ಮುಕ್ತಾಯವಾಗಿಲ್ಲ, ಇನ್ನೂ ಒಂದು ವರ್ಷದಲ್ಲಿ ಮಂದಿರ ಪೂರ್ಣ ಆಗತ್ತೆ ಅಂತ ಸಮಜಾಯಿಷಿ ಕೊಟ್ಟಿದ್ದಾರೆ. ಅಂದ್ರೆ ಮಂದಿರ ನಿರ್ಮಾಣ ಪೂರ್ಣಗೊಳ್ಳುವ ಮೊದಲೇ ಪ್ರಧಾನಿ ಮೋದಿ ಅದನ್ನು ಉದ್ಘಾಟನೆ ಮಾಡಿದ್ದಾರೆ ಅಂತ ಪರೋಕ್ಷವಾಗಿ ಅವರೂ ಒಪ್ಕೊಂಡಿದ್ದಾರೆ. ಆದ್ರೆ ಯಾಕೆ ಹಾಗೆ ಮಾಡ್ಲಾಯ್ತು? ಶಂಕರಾಚಾರ್ಯರು ಹೇಳಿದ ಹಾಗೆ ನಿರ್ಮಾಣ ಪೂರ್ಣಗೊಳ್ಳೋವರೆಗೆ ಮೋದಿಯವರು ಕಾಯಬೇಕಿತ್ತು ಅಂತ ಹೇಳುವ ಧೈರ್ಯ ಅಥವಾ ಮನಸ್ಸು ಪೇಜಾವರ ಸ್ವಾಮೀಜಿಗೆ ಇಲ್ಲ. ಆದ್ರೆ ಅಯೋಧ್ಯೆಯಲ್ಲಿ ಬಿಜೆಪಿ ಸೋಲಲು ಅಲ್ಲಿನ ಜನ ಆಮಿಷಗಳಿಗೆ ಒಳಗಾಗಿದ್ದು ಕಾರಣ ಅಂತ ಒಂದಿಷ್ಟೂ ಹಿಂಜರಿಕೆ ಇಲ್ಲದೆ ಅವರು ಹೇಳ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅತ್ಯುನ್ನತ ಸ್ಥಾನವಿರುವ ಚುನಾವಣೆಗೆ, ಮತದಾನಕ್ಕೆ, ಜನರ ಪರಮಾಧಿಕಾರಕ್ಕೆ ಪೇಜಾವರ ಸ್ವಾಮೀಜಿ ಕೊಡುವ ಗೌರವ ಇದು. ಹಾಗಿದ್ರೆ ಬಿಜೆಪಿ ಗೆದ್ದ 240 ಕಡೆಗಳಲ್ಲೂ ಆಮಿಷ ಒಡ್ಡಲಾಗಿತ್ತು ಅಂತ ಈ ಸ್ವಾಮೀಜಿ ಹೇಳ್ತಾರಾ? ಇನ್ನು ಅಯೋಧ್ಯೆಯಲ್ಲಿ ಬಡತನ ಹೆಚ್ಚಿದೆ ಅಂತ ಸ್ವತಃ ಸ್ವಾಮೀಜಿಯವರೇ ಒಪ್ಕೊಂಡಿದ್ದಾರೆ ಅಲ್ವಾ? ಕಳೆದ 10 ವರ್ಷಗಳಿಂದ ದಿಲ್ಲಿಯಲ್ಲಿ ಮೋದಿ ಸರ್ಕಾರ, ಕಳೆದ 7 ವರ್ಷಗಳಿಂದ ಯುಪಿಯಲ್ಲಿ ಆದಿತ್ಯನಾಥ್ ಸರ್ಕಾರ ಇದೆ. ಅಂದ್ರೆ ಬಿಜೆಪಿ ಅವರು ಹೇಳೋ ಹಾಗೆ ಡಬಲ್ ಎಂಜಿನ್ ಸರ್ಕಾರ. ಹಾಗಾದ್ರೆ ಮೋದಿ ಆದಿತ್ಯನಾಥ್ ಸರ್ಕಾರ 10 ವರ್ಷಗಳಿಂದ ಅಯೋಧ್ಯೆಯಲ್ಲಿ ಬಡತನ ನಿವಾರಿಸೋಕೆ ಏನೂ ಮಾಡ್ಲೇ ಇಲ್ಲ ಅಂತ ಸ್ವಾಮೀಜಿ ಒಪ್ತಾರಾ? ರಾಮ ಮಂದಿರ ನಿರ್ಮಾಣದ ಹೆಸರಲ್ಲಿ ಚುನಾವಣೆಯನ್ನ ಗೆಲ್ತಾ ರಾಮರಾಜ್ಯ ನಿರ್ಮಾಣದ ಕನಸನ್ನ ಬಿಜೆಪಿ ಮರ್ತು ಬಿಡ್ತಾ, ರಾಮ ಮಂದಿರದ ರಾಜಕೀಯ ಮಾಡ್ತಾ ಬಿಜೆಪಿ ಈ ರೀತಿ ರಾಮರಾಜ್ಯದ ಕನಸನ್ನ ಮರೆತು ಬಿಟ್ಟಿದ್ದನ್ನ ಸ್ವಾಮೀಜಿ ಸಮರ್ಥನೆ ಮಾಡ್ತಾ ಇದ್ದಾರಾ? ಮೋದಿ ಆದಿತ್ಯನಾಥರ ಡಬಲ್ ಎಂಜಿನ್ ಸರ್ಕಾರ ಬಡತನ ನಿವಾರಿಸದೇ ಇದ್ದಾಗ ಅಲ್ಲಿನ ಜನ ಏನ್ ಮಾಡ್ಬೇಕಿತ್ತು? ನಿಮ್ಮ ಬಡತನ ನಿವಾರಿಸಲು ನಾವು ಅಕ್ಕಿ ಕೊಡ್ತೀವಿ, ನಿಮಗೆ ಉದ್ಯೋಗ ಕೊಡ್ತೀವಿ, ಮಹಿಳೆಯರ ಬ್ಯಾಂಕ್ ಖಾತೆಗೆ ದುಡ್ಡು ಹಾಕ್ತೀವಿ ಅಂತ ವಿಪಕ್ಷಗಳು ಹೇಳಿದ್ರೆ ಅದು ಒಳ್ಳೆ ಬೆಳವಣಿಗೆ ಅಲ್ವಾ? ಅದನ್ನ ಸ್ವಾಮೀಜಿ ಸ್ವಾಗತ ಮಾಡ್ಬೇಕಿತ್ತಲ್ವಾ? ನಾವು ರಾಮ ಮಂದಿರ ಕಟ್ತೀವಿ, ಅಲ್ಲಿ ಭವ್ಯ ಕಾರ್ಯಕ್ರಮ ಮಾಡ್ತೀವಿ, ಅಲ್ಲಿ ಸುತ್ತಮುತ್ತ ಎಲ್ಲರ ಜೀವನೋಪಾಯವನ್ನ ಕಿತ್ಕೊಂಡು ರಾಮಪಥ ಮಾಡ್ತೀವಿ, ಎಲ್ಲಾ ಕಡೆ ನಾವೇ ಮಿಂಚ್ತೀವಿ, ನೀವು ನಮ್ಗೆ ವೋಟ್ ಕೊಟ್ಟು ನಿಮ್ ಪಾಡ್ ನೀವೇ ನೋಡ್ಕೊಳ್ಳಿ ಅಂದವರಿಗೆ ಅಯೋಧ್ಯೆಯ ಜನ ವೋಟ್ ಕೊಡ್ಬೇಕಿತ್ತ ಸ್ವಾಮೀಜಿ? ಮೋದಿ ಹಾಗೂ ಆದಿತ್ಯನಾಥ್ ಸರ್ಕಾರ ಏನೇ ಮಾಡಿದ್ರು ಜನ ಮಾತ್ರ ಬಿಜೆಪಿಗೆ ವೋಟ್ ನೀಡಬೇಕಿತ್ತು ಅಂತ ಪೇಜಾವರ ಶ್ರೀ ಹೇಳ್ತಾ ಇದ್ದಾರಾ? ಪೇಜಾವರ ಶ್ರೀ ಪ್ರಕಾರ ಚುನಾವಣೆಯಲ್ಲಿ ಅಂಧಭಕ್ತಿಯಿಂದ ಮತ ನೀಡಬೇಕೇ ಹೊರತು ಬಡತನ ನಿವಾರಣೆ ಮಾಡೋರಿಗಲ್ಲ ಅಲ್ವಾ? ಕಳೆದ ವರ್ಷ ದೀಪಾವಳಿಯಂದು ಯುಪಿ ಸರ್ಕಾರ ಗಿನ್ನಿಸ್ ವಿಶ್ವ ದಾಖಲೆ ಮಾಡಲು ಅಯೋಧ್ಯೆಯಲ್ಲಿ ಬೆಳಗಿಸಿದ ಲಕ್ಷಗಟ್ಟಲೆ ದೀಪಗಳಲ್ಲಿ ಉಳಿದಿರುವ ಎಣ್ಣೆಯನ್ನ ಮಹಿಳೆಯರು ಅಡುಗೆಗೆ ಬಳಸಲು ಸಂಗ್ರಹಿಸ್ತಿದ್ರು ಅಂತ ನ್ಯೂಸ್ ಲಾಂಡ್ರಿ ವರದಿ ಮಾಡಿತ್ತು. ಸ್ಥಳದಲ್ಲಿದ್ದ ಕನಿಷ್ಠ 30,000 ಲೀಟರ್ ಎಣ್ಣೆಯನ್ನ ಅನೇಕ ಬಡ ಮಹಿಳೆಯರು ಸಂಗ್ರಹಿಸ್ತಾ ಇದ್ರು ಅಂತ ನ್ಯೂಸ್ ಲಾಂಡ್ರಿ ವರದಿ ಹೇಳಿತ್ತು. ಸಂಗ್ರಹಿಸಿದ ಎಣ್ಣೆಯಿಂದ 6 ತಿಂಗಳವರೆಗೆ ಅಡುಗೆ ಮಾಡಬಹುದು ಅಂತ ಒಬ್ರು ಹೇಳಿದ್ರೆ, ಮಗುವಿಗೆ ಮಸಾಜ್ ಮಾಡೋಕೆ ಎಣ್ಣೆ ಬಳಸ್ತೀವಿ ಅಂತ ಮತ್ತೋರ್ವ ಮಹಿಳೆ ಹೇಳಿದ್ರು. ಹೀಗಿರುವಾಗ ಈ ಮಹಿಳೆಯರ ಬಡತನವನ್ನ ನೀಗಿಸದ ಬಿಜೆಪಿ ಸರ್ಕಾರಕ್ಕೆ ವೋಟ್ ನೀಡಬೇಕಿತ್ತು ಅನ್ನೋದು ಪೇಜಾವರ ಶ್ರೀ ಅವರ ವಾದನ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.